A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಮುಧೋಳದೊಳಗಿಲ್ಲ, ಬಿಜಾಪುರ ಸಿಟಿಯಾಗ ಮುಧೋಳದೊಳಗ ಎಲ್ಲಿ ಹೋಗ್ತಾರೆ? ಈ ಸಿಟಿ ಎಮ್ ಎಲ್ ಎಗೆ ಬಿಜಾಪುರ ಜನತೆ ಹೆಂಗಾರೆ ಆರಿಸ್ತಂದಾರ. ಏನ್ ಅವ್ರಿಗೆ ನಮ್ಮ ಜನತೆಗೆ ವಿನಂತಿ ಮಾಡ್ತೀನಿ, ಆ ಶಾಸಕ ನೀವು ಯಾರ್ಯಾರು ಓಟ್ ಹಾಕಿರಿ ಅವ್ರಿಗೆ ಮನವಿಯರೇ ಮಾಡ್ರಿ. ಹಿಂದೂ ಮುಸಲ್ಮಾನ್ ಪಾಕಿಸ್ತಾನ ಅದು ಬಿಟ್ಟು ಇದು ದೇಶ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲಾರ ದೇಶ ಅದ. ಈ ದೇಶ ಎಲ್ಲಾರ್ದದಪ್ಪ. ನೀ ಏನ್ ಪಾಕಿಸ್ತಾನಕ್ಕೆ ನೀನೇ ಹೇಳ್ತಿ, ನೀನೇ ಹೋಗ್ಬಿಡು. ಫಸ್ಟ್ ನೀ ಪಾಕಿಸ್ತಾನಕ್ಕೆ ಹೋಗ, ಯಾಕಂದ್ರೆ ಜೆಂಡಾ ಹಚ್ಚವ ನೀನೇ. ಹಿಂದೂ ಮುಸಲ್ಮಾನ್ ಜಗಳ ಹಚ್ಬೇಕಂತ ಭಾಳ ಕೋಶಿಶ್ ಮಾಡ್ಲಾಕತ್ತಾರ ಅವ್ರು. ಅಷ್ಟಿಷ್ಟಿಲ್ರಿ, ಒಟ್ಟು ಹಿಂದೂ ಮುಸಲ್ಮಾನ್ ಜಗಳ ಆಗ್ಲಿ, ನಾನ್ ರಾಜಕೀಯ ಒಂದು ಮುಂದೆ ನಡೀಲಿ. ರಾಜಕೀಯ ಕೊಡವ ದೇವರದಾನ, ಅವ ನಮ್ಗ ಜನ್ನತ್ ಕಳಿಸ್ತಾನಂತ. ಎಂತ ಅಂತ ಸುಳಿ ಮಕ್ಕಳು ನಮಗ ಕಳ್ಸಿಲ್ಲ. ನೀವೇನು ಬದಮಾಸ್ ಸುಳಿ ಮಗ ನಮ್ಗ ಕಳಿಸ್ತೇವ ಜನ್ನತ್ಕ? ಜನ್ನತ್ ಕಳ್ಸವ ನಮ್ಮಲ್ಲ, ನಮ್ಗ ಸುಡಾವ ಅಲ್ಲ, ಬಿಡಾವ ಅಲ್ಲ. ನಾವು ಪುಣ್ಯದ ಕೆಲ್ಸ ಮಾಡಿದ್ರೆ ನಮ್ಗ ಚಲೋ ಹೋಯ್ ಜನ್ನತೊಳಗ್ ಕೊಡ್ತಾನ. ನಾವು ಕೆಟ್ಟ ಕೆಲ್ಸ ಮಾಡಿದ್ರೆ ಇಲ್ಲೇ ನಮ್ಗೆ ಸುಡ್ತಾನ. ಮಾಡವ ಎಲ್ಲ ಅಲ್ಲ. ಮಳಿನೂ ನಾಳೆಗ ನಾನೇ ಕೊಡ್ತೀನಿ, ನಾನೇ ಸಿ ಎಂ ಅದೀನಿ, ನಾನೇ ದೇವರದಿಂದ ಒಳಗೆ ನಂಬ್ಯಾಡ್ರಿ. ಅವ ಒಟ್ಟ ಜಗಳ ಮಾಡ್ಬೇಕಂದ ಮಾಡಿಸ್ಬೇಕಲ್ಲಕತ್ತಾನ. ಬಡವರು ಸಾಯ್ತಾರ ಇದ್ರಾಗ, ಶ್ರೀಮಂತ ಏನ್ ಸಾಯಂಗಿಲ್ಲ, ಅವ್ರೇನ್ ಜಗಳ ಮಾಡಂಗಿಲ್ಲ. ಅವ್ರೇನ್ ನನ್ಗೆ ಓಟ್ ಹಾಕ್ರಿ, ನಾ ಅರಸ್ ಬರ್ತೀನಿ, ನಿಮ್ಗೆ ಏನ್ ಬೇಕು ನಾ ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಏನೂ ಬಿಡ್ಸಂಗಿಲ್ಲ, ಏನೂ ಮಾಡಂಗಿಲ್ಲ. ಯಾರ ಮನ್ಯಾಗ ಸತ್ರ ಅವ್ರ ಮನ್ಯಾಗೆ ದುಃಖ ಆಗ್ತೈತಿ, ಅವ್ರಿಗೇನ್ ಆಗಾಕ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಐದ್ ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಟ್ರೆ ನಡೆಯಂಗಿಲ್ಲ. ಏನ್ರಿ ನಮ್ ಟಿಪ್ಪು ಸುಲ್ತಾನ್ ನಮ್ಮ ಒಲಿ ಶಪತ್ ಅವರು ದೇಶ ಕಾಪಾಡ್ಯಾರ, ನಮ್ಮ ಕರ್ನಾಟಕ ಕಾಪಾಡಿ ಅವ್ರ ಮಕ್ಕಳಕ್ಕ ಒತ್ತಿಟ್ಟು ಬ್ರಿಟಿಷ್ ಕೊಡ್ಸ್ಯಾರ. ಅಂಥವ್ರಿಗೆ ಹರಾಮ್ ಕೋರ್ ಸುಳಿ ಮಗ ಅಂತಾರೆ. ಇವ್ರೇನು ಇವ್ರು ಹರಾಮ್ ಕೋರ್ ಸುಳಿ ಮಕ್ಕಳು ಅದಾರೆ ನೋಡ್ರಿ. ಹೇಳೋರು ಉಳ್ಕಿದವ್ರಿಲ್ಲ, ಯಾರು ಹೇಳ್ತಾನ ಅವನೇ ಹರಾಮ್ ಕೋರ್ ಸುಳಿ ಮಗ. ಅಷ್ಟೇ ನಿಮ್ಗೆ ಬೈಯೋದು ಶಕ್ತಿ ಮುಸುಲ್ರಿಗೆ ಟಿಪ್ಪು ಸುಲ್ತಾನ್ಗೆ ಮತ್ತ ಬೈದಿದ್ರೆ ವಿಧಾನಸೌಧದೊಳಗೆ ಬರೀ ಬೈರಿ. ನೀವು ಅಲ್ಲಿ ಏನ್ ಶಪಥ್ ತಗೊಂಡ್ರಿ, ನಿಮ್ ಎಷ್ಟು ದಮ್ಮದ ಅಲ್ಲಿ ಬೈರಿ. ಏನಾರ ಮಾಡಿದ್ರೆ ಬರೀ ಪಾಕಿಸ್ತಾನ್ ಪಾಕಿಸ್ತಾನ್. ಆ ಕೆಟ್ಟ ಪಾಕಿಸ್ತಾನ್ ನಮ್ಗೇನ್ ಸಂಬಂಧ ಇಲ್ಲ. ನಾವು ಇಂಡಿಯನ್ ಅದೀವಿ. ಈ ದೇಶದೊಳಗೆ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲಾರ ದೇಶದ ಎಲ್ಲಾರ ಗುಣ ಅದೀವಿ. ನಮ್ದು ಸಾವಿರ ವರ್ಷದ ಇತಿಹಾಸ ಅದ. ಇವ್ರು ಹಳ್ಳಿಲಿಂದ ಬಂದು ನಮ್ಗೆ ಸಿಟಿ ತೋರಿಸ್ತಾರ. ಇವ್ರು ಗೌಡರೇ ಅದಾರೇನಿಲ್ಲ ಯತ್ನಾಳದೊಳಗೆ ಅದೊಂದು ನೋಡಿ ಬರ್ಬೇಕೀಗ.
ಯಾರು ನಿಮ್ಗೆ ಗೌಡ ಮಾಡ್ಯಾರ, ಯಾರಿಲ್ಲ. ಜನ ಆಶೀರ್ವಾದ ಮಾಡ್ಯಾರ. ಇದು ಜಗಳ ಹಚ್ಚೋದ್ ಬಿಟ್ಟು ಒಂದ್ ಸ್ವಲ್ಪ ಸಿಟಿದ್ ಕೆಲ್ಸ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ. ನೀವು ಸಾಲಿ ತೆಗ್ದಿರಿ, ಹಾಸ್ಟೆಲ್ ಮಾಡಿರಿ, ನಾ ಸಂಸ್ಥಾ ಎಷ್ಟು ಮಾಡೀನಿ, ಪುಕ್ಸಟ್ಟಿ ಮಾಡ್ರಿ, ಪುಕ್ಸಟ್ಟಿ ಮಾಡ್ದಂಗ ಮಾಡ್ಕೊಡ್ರಿ, ಬಡವ್ರ ಕಲಸ್ರಿ. ಹೇಳೋದು ಒಂದು, ಮಾಡೋದು ಒಂದು, ಬಡೇ ಬರೇ ಅಲ್ಲಿ ಹೋಗೋದು. ಯಾರೇ ಒಂದು ಜೋಕರ್ ಮಾಡಂಗಿಲ್ರಿ, ಹಂಗ ನಾಟಕ ಮಾಡ್ತಾರ. ಜೋಕರ್ ಕಿತ್ತ ಕಡೆ. ಮತ್ತ ಮನ್ಯಾಗ ಉಳ್ಳಾಗಡ್ಡಿ ಕೊಯ್ದು ಇಡಬ್ಯಾಡ್ರಿ, ತಲ್ವಾರ್ ಇಡ್ರಿ. ಶಿವಾಜಿ ಮಹಾರಾಜ ಬಲ್ಲಿನೂ ನಮ್ಮ ಮಂದಿ ಇದ್ರು, ಯಾರ್ ಗಣ್ಮ್ಯಾನ್ ನಮ್ಮ ಮಂದಿ ಇದ್ರು. ಆದಿಲ್ ಸಾಹಿದೊಳಗ ಅವ್ರ ದೋರಿತ್ತು, ಅವ್ರವ್ರು ರಾಜ ಮಹಾರಾಜ ಇದ್ರು, ಅವ್ರ ಬಲ್ಲಿ ಎಲ್ಲಾ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲಾ ಮಂದಿ ಇದ್ರು. ಅವಾಗೇನ್ ನಾವು ಹುಟ್ಟಿವಿ ಏನ್ ಅವಾಗಿಂದ ಅವ್ರಿಗೆ ಏನು ಬೈತಾನ, ನೀವು ಪಾಕಿಸ್ತಾನಕ್ಕೆ ಹೋಗ್ರಿ, ನಿಮ್ಗ ನೆಹರು ಮಾಡ್ಯಾರ, ನೆಹರು ಮಾಡಿದ್ರು, ಅವ್ರು ಪ್ರಧಾನ ಮಂತ್ರಿ ಇದ್ರು. ನೀವೊಂದು ಬರೇ M L A the M L A ಮಾತಾಡ, ನೀ ಪ್ರಧಾನ ಪ್ರಧಾನ ಮಂತ್ರಿ ಆದಾಗ ನಮ್ಗೆ ಕಳಸಂತ ನೋಡುನು, ನೀನ್ ಬಲ್ಲಿ ನಮ್ ನಮ್ ಬೂಟರೇ ಒಯ್ದು ಮುಟ್ಟಿಸ್ತಾನೆ ನೋಡು ನಾವ ಪಾಕಿಸ್ತಾನಕ್ಕೆ, ನಮ್ ಚಪ್ಲಿಯರೇ ಬೂಟರೇ ಮುಟ್ಟಿಸ್ಲಿ ಒಯ್ದು. ನಾವು ಪಾಕಿಸ್ತಾನ ನಮ್ಗೆ ಆ ಬದ್ಮಾಸ್ ನಮ್ಗೆ ಸಂಬಂಧ ಇಲ್ಲ. ನಮ್ಮ ಇಂಡಿಯಾ ಅದೀವಿ, ನಾವು ಇಂಡಿಯಾದೊಳಗೆ ಹುಟ್ಟಿವಿ, ಇಂಡಿಯಾದೊಳಗೆ ಬಿಟ್ಟಿದ್ದೀವಿ, ಇಲ್ಲಿಂದ ನಾವು ತಿಂದೀವಿ, ಇಲ್ಲಿಂದ ಗಾಳಿ ತಗೊಂಡೀವಿ. ಒಂದ್ ಸ್ವಲ್ಪ ಮಕ್ಕಳಿಗೆ ಕಲಿಯೋದು ದಿನ ಏನ್ ರೋಡ್ ಮಾಡ್ಯಾರಿ, ಒಂದು ನಾಲ್ಕು ರೋಡ್ ಮಾಡ್ಯಾರ, ನಮ್ಮ ಬರ್ರಿ ರೋಡ್ಗಳು ತರಿಸ್ತೀವಿ, ನೀರು ಹೇಳಕತ್ತಾವ ಗಟ. ಅಭಿವೃದ್ಧಿ ಮಾಡೋದು ಬಿಟ್ಟು ಊರಾಗಿರಂಗಿಲ್ಲ, ಬರೇ ಕಮಿಷನ್ ತಗೊಳ್ಳೋದು ಹೋಗೋದು, ಉಳ್ಕದ್ ಕೆಲ್ಸ ಏನೂ ಇಲ್ಲ. ಅಭಿವೃದ್ಧಿ ಮಾಡ್ರಿ, ಮಂದಿಗೆ ಅನುಕೂಲ ಮಾಡ್ರಿ, ನಿಮ್ಗೆ ಅರಸ್ ಕೊಟ್ಟಾರ, ಜನ ಸೇವೆ ಮಾಡ್ರಿ. ಸೇವೆ ಮಾಡೋದು ಬಿಟ್ಟು ಬರೇ ಜಗಳ ಹಚ್ಚೋದು, ಹಿಂದೂ ಮುಸಲ್ಮಾನ್ ಮಾಡ್ಕೋತಿದ್ರೆ ಚಲೋ ಆಗಂಗಿಲ್ಲ. ನೀವೇನ್ ನಮ್ಗೆ ಹರಾಮ್ ಕೋರ್ ಸುಳಿ ಮಕ್ಕಳು ಅನ್ಲಿಕ್ಕತ್ತೀರಿ. ಫಸ್ಟ್ ನೀವು ನಿಮ್ ನಾಲ್ಗೆ ನಾವು ವಾಪರ್ಸ್ಬಾರ್ದು, ನಾವು ಚಲೋ ಇಲ್ಲ, ನೀವು ಮಠಾಧೀಶವ್ರು ಬೈತೀರಿ, ಗುರುಗಳು ಬೈತೀರಿ, ನಿಮ್ಮ ಹಂಗ ಬೈಬಾರ್ದು ಅನ್ಲಿಕ್ಕತ್ತೀವಿ. ಈಗ ನೀವು ನಮ್ಗೆ ಬೈಲಾಕ್ ಹಚ್ಚಲಿಕ್ಕತ್ತೀರಿ, ನಾವು ಜನಕ್ಕೆ ಕ್ಷಮೆನೂ ಕೇಳ್ತೀವಿ. ಯಾಕಂದ್ರ ಅವರು ನಮ್ಗೆ ಬೈದಾರ, ನಾವು ಅವ್ರಿಗೆ ಒಬ್ರಿಗೆ ಬೈತೀವಿ. ಯಾರು ನಮ್ಗೆ ಹರಾಮ್ ಕೋರ್ ಸುಳಿ ಮಗ ಅಂತಾರ, ಅವರೇ ಫಸ್ಟ್ ಹರಾಮ್ ಕೋರ್ ಸುಳಿ ಮಗ ಹೇಳವ. ಏನ್ರಿ ಒಂದು ರಾಜ ಮಹಾರಾಜಕ್ ಬೈದು, ಗುರುಗಳಿಗೆ ಬೈದು, ಜನಕ್ ಬೈದು, ಹಿಂದೂ ಮುಸಲ್ಮಾನ್ ಅನ್ನೋದು ಏನ ಬೈಲಾಗ ಬರಂಗಿಲ್ರಿ. ಬಸನಗೌಡ ಯತ್ನಾಳ್, ನಿಮ್ಮ ಅಪ್ಪ ಬೈತೀವಿ, ನೀವೆಲ್ಲರೇ ರಾತ್ರಿ ಕುಡುದು ಹಗಲತ್ ಬೈತೀನಿ, ಹಗಲತ್ತೆ ಕುಡುದು ಬೈತಾರ ಮಂದಿ. ನಿಮ್ಗೊಬ್ರಿಗೆ ಬೈಲಾಕ ಬರಂಗಿಲ್ಲ. ಜನದ ಕೆಲಸ ಮಾಡ್ರಿ, ಜನ ಸೇವೆ ಮಾಡ್ಲಕ್ಕ ಆರಸ್ ಕೊಟ್ಟಾರ, ಜನ ಸೇವೆ ಮಾಡ್ರಿ. ದೇಶ ಒಂದ್ಸಲ ಚಲೋ ನೋಡಿಲಿ, ನಮ್ಮ ಕರ್ನಾಟಕದೊಳಗೆ ಕೆಲ್ಸ ಮಾಡಿಕೊಡ್ರಿ. ಕೆಲ್ಸದ ಹೇಳೋದು ಬಿಟ್ಟು ಒಂದ್ ಒಂದ್ ದವಾಖಾನೆ ಮಾಡ್ಯಾರ ಮುಸುಲ್ರು ಬರಬೇಡ, ಹಾಕ್ರಿ ನಿಮ್ಮ ಬೋರ್ಡ್ ಎಲ್ಲ, ಎಲ್ಲ ನಿಮ್ಮ ದಂಧೆಗಳು ಫಸ್ಟ್ ಹಾಕ್ರಿ ಬೋರ್ಡ್. ಯಾರು ನಮ್ಮಲ್ಲಿ ಬರಬ್ಯಾಡ್ರಿ, ನಮ್ಮ ದವಾಖಾನೆಗೆ ಬರಬ್ಯಾಡ್ರಿ, ನಮ್ಮ ಬ್ಯಾಂಕಿಗೆ ಬರಬಾರ್ದ್ರಿ, ಎಲ್ಲಿ ಬರಬ್ಯಾಡ್ರಿ ಅಂತ ಹಾಕ್ರಿ.
ಚಲೋ ಕೆಲ್ಸ ಮಾಡ್ರಿ, ಒಳ್ಳೆ ಕೆಲ್ಸ ಮಾಡ್ರಿ, ಜನ ನಿಮ್ಗೆ ಆಶೀರ್ವಾದ ಮಾಡ್ಯಾರ, ಮಾಡ್ಕೊಂಡು ಕೆಲ್ಸ ಮಾಡ್ರಿ. ಮಂದಿಗೆ ಬೈದ್ರೇನ ನಿಮ್ಗೆ ಭಾಳ ಶಬಾಷಿ ಕೊಡಂಗಿಲ್ಲ. ನೀವು ರಾಜಕೀಯ ಸಲುವಾಗಿ ಮಾಡ್ಲಿಕ್ಕತ್ತೀರಿ, ಒಟ್ಟಿಗೆ ಮಾಡ್ಲಿಕ್ಕೆ. ಇನ್ನ ನಾಲ್ಕು ವರ್ಷ ಅದ, ಅವಾಗ ಮಾಡ್ರಂತ ಮುಂದೆ. ಇನ್ನ ಮೂರು ಮೂರುವರೆ ವರ್ಷ ಅದ, ಅವಾಗ ಮಾಡ್ರಂತ. ಬೈದು ನಾವು ಬೈತೀವಿ, ನೀವು ಬೈರಂತ ಅವಾಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.